ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಎಲ್ಲರಿಗೂ Pruthvi4U ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾನು ಮಲ್ಲಯ್ಯನ ಪೂಜೆಯನ್ನು ಮಾಡ್ತಾರೆ. ದಸರಾ ಹಬ್ಬದಲ್ಲಿ ಕೆಲವೊಂದಿಷ್ಟು ಬಣಗಳು ಪೂಜೆಯನ್ನು ಮಾಡ್ತಾರೆ ಮಲ್ಲಯ್ಯನ. ಆದರೆ ಯಾವ ರೀತಿ ಮಾಡ್ತಾರೆ ಏನು ಅಂತಂದೇಳಿ ಇಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಹಾಗಿದ್ದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ತುರ ಇಟ್ಟಿಲ್ಲ.
ತುರ ಇಲ್ಲೇ ಐತಿ, ಹಾರ ಹಾಕಿನಿ.
ಅಲ್ಲಿ ಐತಲ್ಲ.
ಇಲ್ಲೇ ಐತಲ್ಲ, ಇಲ್ಲ.
ಗಟ್ಟಿ ಹಿಡ್ಕೊ, ತಲೆ ಮ್ಯಾಗ ಏನ್ರ ಹಾಕು.
ಇಲ್ಲ.
ಅಷ್ಟೇ. ಒತ್ತಿ ಹಿಡ್ಕೊಂಡ್ ಗಟ್ಟಿ.
ಗಟ್ಟಿ ಹಿಡ್ಕೋ.
ಗಟ್ಟಿ ಹಿಡ್ಕೊಪ್ಪ, ದೇವ್ರ ಬಿಡ್ಬಾರ್ದು ಕೈ.
ಸರಿ.
ನಮಸ್ಕಾರ ರೀ.
ಹಲೋ, ನಮಸ್ಕಾರ ರೀ.
ತಮ್ಮ ಹೆಸರು ರೀ?
ತಮ್ಮ ಹೆಸರು ಬಸವಂತಪ್ಪ ದಂಡಪ್ಪ ಕತ್ತಿ.
ಹೌದು, ಈ ಪೂಜೆ ಮಾಡ್ತಿದ್ರಲ್ರಿ ಮಲ್ಲಯ್ಯಂದು?
ಆ ಮಲ್ಲಯ್ಯನ ಪೂಜೆ ವರ್ಷಕ್ಕೊಮ್ಮೆ ಮಾಡ್ತೀವಿ.
ವರ್ಷಕ್ಕೊಮ್ಮೆ ಮಾಡ್ತೀರಿ. ಯಾಕ ಯಾಕ ಯಾವ ಕಾರಣಕ್ಕಾಗಿ ಮಾಡ್ತೀರಿ ವರ್ಷಕ್ಕೊಮ್ಮೆ?
ಯಾವ ಕಾರಣಕ್ಕಂದ್ರೆ ಇದು ನಮ್ಮ ಮನೆ ದೇವರು. ಹೀಗಾಗಿ ವರ್ಷಕ್ಕೊಮ್ಮೆ ನಾವು ಮನೆಯನ್ನು ಸ್ವಚ್ಛತಾ ಮಾಡಿಕೊಂಡು, ಬಣ್ಣ ಸುಣ್ಣ ಮಾಡಿಕೊಂಡು, ಎಲ್ಲ ಥರದಿಂದ ದೇವರ ಇದನ್ನು ಮಾಡ್ತೀವಿ ರೀ.
ಈ
ಯಾವ್ಯಾವ ದೇವ್ರ ಪೂಜೆ ಮಾಡ್ತೀರಿ? ನಿಮ್ಗೆ ಏನೇನು ಇರ್ತಾವ ದೇವ್ರು, ಯಾವ್ಯಾವ ದೇವ್ರು?
ಈಗ ನೀವು ದೇವ್ರ ಪೂಜೆ ಮಾಡ್ತೀರಲ್ರಿ, ದೇವ್ರ ಮನೆಯಲ್ಲಿ ಯಾವ್ಯಾವ ದೇವ್ರನ್ನ ಪೂಜೆ ಮಾಡ್ತೀರಿ?
ಹ್ಞೂ. ನಾವು ಶ್ರೀಶೈಲ ಮಲ್ಲಯ್ಯ, ನಮ್ಮದು ಮನೆ ದೇವರು ಬಾಗೇವಾಡಿ ಬಸವಣ್ಣ.
ಹಾ.
ಹ್ಞೂ.
ಈಗ ಜಗಲಿ ಮನೆಗೆ ಮಲ್ಲಯ್ಯನ ಹೊಂಡಿಸ್ದಾಗ, ಮಲ್ಲಯ್ಯನ ಹೊಂಡಿಸ್ದಾಗ ಯಾವ್ಯಾವ ದೇವ್ರನ್ನ ನೀವು ಹೊಂಡಿಸ್ತೀರಿ?
ಮಲ್ಲಯ್ಯಂದು ಅಷ್ಟೇ, 7 ಕೋಟಿ ಮಲ್ಲಯ್ಯಂದು.
ಹಾ.
ಹ್ಞೂ.
ಈ 7 ಕೋಟಿ ಅನ್ನೋದು ಪದ ಹೆಂಗ್ ಬಂತು?
7 ಕೋಟಿ ಮಲ್ಲಯ್ಯ ಅಂತ ಅನ್ನೋದು ಈಗ ಹಿಂದಿಕಿನ ಕಾಲದಿಂದ ಇದು ನಮ್ಮ ಹಿರಿಯರ ಕಾಲದಿಂದ ಬಂದದ್ದು ಸಂಪ್ರದಾಯ.
ಹಾ. ಹಾ.
ಅದು ನಾವು ವರ್ಷಕ್ಕೊಮ್ಮೆ ಮನೆಯನ್ನು ಸ್ವಚ್ಛತಾ ಮಾಡಿ, ಎಲ್ಲ ಜಾಗರಣೆ ಮಾಡಿ, ಈ ದಿನ ಇವತ್ತಿನ ದಿನ ನಾವು ಸ್ವಾಮಿಗಳು ಕರ್ಕೊಂಡು 7 ಕೋಟಿ ಮಲ್ಲಯ್ಯಗ 7 ಕೋಟಿ 7 ಕೋಟಿ ಅಂತೇಳಿ ಕೇಸಿ ನಾವು ದೇವರನ್ನು ಹೊರಗೆ ತರ್ತೀವಿ.
ಹ್ಮ್. ಹ್ಮ್.
ಆ ನಂತರ
ಈ 7 ಕೋಟಿ ಅನ್ನೋದು ಮಲ್ಲಯ್ಯಗೆ ಅಂತೀರೋ ಏನು ಅದಕ್ಕೆ ಮತ್ತೆ ಬೇರೆ ಏನಾದ್ರು?
ಮಲ್ಲಯ್ಯಗೆ ಮಲ್ಲಯ್ಯಗೆ ಅಂತ.
ಮಲ್ಲಯ್ಯಗೆ 7 ಕೋಟಿ ಅಂತೀರಿ. ಈ 7 ಕೋಟಿ ಅನ್ನೋದು ಪದ ಯಾಕೋಸ್ಕರ ಅಂತೀರಾ ದೇವ್ರಿಗೆ?
ಅದು ಹಿರಿಯರು, ಅದು ಈಗಾದರೂ ನಮ್ಗೆ ಗೊತ್ತಿಲ್ಲ. ಆದರೆ ಹಿಂದಿನಿಂದ ನಮ್ಮ ಹಿರಿಯ ಸಂಪ್ರದಾಯದಿಂದ ನಮ್ಮ ಮಲ್ಲಯ್ಯ ದೇವರು 7 ಕೋಟಿ ಮಲ್ಲಯ್ಯ ವೆಂಕಟರಮಣನಿಗೆ 7 ಕೋಟಿ ಸಾಲ ಕೊಟ್ಟಾನಂತೆ. ಅದಕ್ಕೆ 7 ಕೋಟಿ 7 ಕೋಟಿ ಅಂತ ಕೇಸಿ ನಾವು ವರ್ಷಕ್ಕೊಮ್ಮೆ ಅವನ ಬಲ್ಲೆ ಕೇಳೋದಂತೆ. ಈಗ ನಾವು ಇದು 7 ಕೋಟಿ ಮಲ್ಲಯ್ಯನ ಎತ್ತಿದ 15-20 ನಿಮಿಷದೊಳಗಾಗಲಿ, ಅರ್ಧ ಗಂಟೆ ಒಳಗಾಗಲಿ, ಅವರು ವೆಂಕಟರಮಣನ ಭಕ್ತರು ವೆಂಕಟರಮಣ ಗೋವಿಂದ ಗೋವಿಂದ ಅಂತೇಳಿ ಅವ್ರು ಹನುಮಂತರ ಗುಡಿಗೆ ಅವ್ರು ಹೋಗ್ತಿರ್ತಾರೆ. ನಾವು ನಮ್ಮ ಮನೆಯಲ್ಲೇ ನಾವು ಸಂಪ್ರದಾಯ.
ನೀವು ಈಗ ಈ ಮಲ್ಲಯ್ಯಗೆ 7 ಕೋಟಿ 7 ಕೋಟಿ ಅಂತೀರಿ. ಅವರು ವೆಂಕಟರಮಣ ಭಕ್ತರು ಏನ್ ಮಾಡ್ತಾರ, ಅವರು ವೆಂಕಟರಮಣ ಗೋವಿಂದ ಅಂತಂದೇಳಿ ಆರಾಧನೆ ಮಾಡ್ತಾರೆ.
ವೆಂಕಟರಮಣ ಗೋವಿಂದ ಗೋವಿಂದ ಅಂತ ಹನುಮಂತೇವ್ರಿಗೂ ಹೋಗಿ ನಮಸ್ಕಾರ ಮಾಡಿ ಅವ್ರು ತಮ್ಮ ದೇವ್ರು ತಮ್ಮ ಮನೆಗೆ ಹೋಗ್ತಾರೆ.
ಈಗ ನೀವು ದೇವ್ರನ್ನ ಹೊಂಡಿಸಿದಾಗ ಐನರ್ನ ಕರೆಸ್ತೀರಿ?
ಐನೇರು ಕರೆಸ್ತೀವಿ. ದೇವರು ಮನೆಯಲ್ಲೇ ಇದನ್ನು ಮಾಡಿ ಅವರಿಗೆ ಊಟಕ್ಕೆ ಅವರಿಗೆ ಇದನ್ನು ಮಾಡಿ.
ಊಟಕ್ಕೆ ಏನೇನ್ ಮಾಡಿರ್ತೀರಿ?
ಊಟಕ್ಕೆ ಹೋಳಿಗೆ ಮಲ್ಲಯ್ಯ.
ಹೋಳಿಗೆ ಮಲ್ಲಯ್ಯ. ಮಲ್ಲಯ್ಯಗೆ ಹೋಳಿಗೆ ಪ್ರಿಯ.
ಹಾಂ, ಚಜ್ಜಕ ಹೋಳಿಗೆ ಅಥವಾ ಹೂರ್ಣದ ಹೋಳಿಗೆ. ಹೋಳಿಗೆ ಮಲ್ಲಯ್ಯ ಒಟ್ಟು ನಮ್ಮದು. ಆ ನಂತರ ಸ್ವಾಮಿಗಳಿಗೆ ಊಟ ಮಾಡಿಸಿ, ಆ ನಂತರ ಅವ್ರಿಗೆ ಸ್ವಾಮಿಗಳಿಗೆ ನಮ್ಮ ಹತ್ತಿರ ಇದ್ದಷ್ಟು ಭಿಕ್ಷಾ ಕೊಟ್ಟು, ಆ ನಂತರ ನಾವು ಇಲ್ಲಿ ನಮಗೆ ಬೇಕಾದ ಪ್ರೇಮಿಗಳಿಗೆ ಊಟ ಮಾಡಿಸ್ಕಸಿ ಅವ್ರನ್ನ ಕಳಿಸ್ಕೊಡ್ತೀವಿ.
ದೇವ್ರು ಕೊಡೋರಿ.
ನೀವು ಹೊಡಿತ್ಯಾರ್ರಿ ಅಲ್ಲ ಏಯ್.
ಸರಿ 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 ಸರಿ. ಬರ್ರಿ, ದೇವ್ರು ಹಿಡ್ಕೊ ಬರ್ರಿ.
ಡ್ಯೂಟಿಗೆ ಒಬ್ರು ಹಿಡ್ಕೊಬರ್ರಿ, ಬಸವಣ್ಣೊಬ್ರು ಹಿಡ್ಕೊಬರ್ರಿ, ಬರ್ರಿ ಒಬ್ಬ.
ಏಳು ಕೋಟೆ ನಡಿಯಪ್ಪ. ಏಳು ಕೋಟೆ ಕೋಟ್ಗೋ, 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 ಏಳು ಕೋಟೆ.
ಆಂಟಿ ಬಾ ಕಾಕ ಬರ್ರಿ.
ಗಂಗಾ ತಗೋ ಬರ್ರಿ.
ಇದ್ರದಲ್ಲಿ.
ನೋಡಿ ಫ್ರೆಂಡ್ಸ್, ಎಲ್ಲ ದೇವರುಗಳ ಮಲ್ಲಯ್ಯನಿಗೆ ಸಂಬಂಧಪಟ್ಟಂಥ ಎಲ್ಲ ದೇವರ ಸಾಮಾನುಗಳನ್ನು ಹೊರಗಡೆ ತಂದು ಒಂದೊಂದು ಕೈಯಲ್ಲಿ ಒಬ್ಬೊಬ್ಬರು ಒಂದೊಂದು ದೇವರನ್ನ ಹಿಡಿದುಕೊಂಡಿರ್ತಾರೆ. ಎಲ್ಲ ದೇವರನ್ನ ಹಿಡ್ಕೊಂಡವರಿಗೆ ಕಾಲಿಗೆ ತೊಳೆದು ನಮಸ್ಕಾರ ಮಾಡಿ, ಪೂಜೆ ಮಾಡಿ, ಎಲ್ಲರಿಗೆ ನಮಸ್ಕಾರ ಮಾಡಿದ ನಂತರ ಎಲ್ಲರಿಗೆ ಬೆಲ್ಲ ಮತ್ತು ಸ್ವೀಟನ್ನು ಕೊಟ್ಟು ಎಲ್ಲರ ಕಾಲಿಗೆ ನಮಸ್ಕಾರನ ಮಾಡ್ತಾರೆ. ನೋಡಿ, ಈಗ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ನಿಮಗೂ ಈ ಥರ ಮಾಹಿತಿ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ಹಾಗಾದರೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್.
ಚಪಾತಿ ಅವಂಗ ಪ್ಲೇಟ್ನ ಚಪಾತಿ ಹಾಕೊಡು.
ಇಲ್ಲೇ ಬಾ, ಇಲ್ಲೇ ಬಾ, ಇಲ್ಲೇ.
ಇಲ್ಲ, ನೀವು ಕುಂದ್ರು ಬಾ, ನಾವು ಕೂಡ ಇದು ಮಾಡಬಾರ್ದು.